ನಮಸ್ತೆ ವೀಕ್ಷಕರೇ, ಹೆಲ್ದಿಯಾದ ಒಂದು ಇಡ್ಲಿ ಮತ್ತು ದೋಸೆ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದೋಸೆ ಅಂದ್ಕೂಡಲೇ ಅಕ್ಕಿ ಮತ್ತು ಉದ್ದು ಇಲ್ಲ ಅಂದರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ? ಅದು ನಿಮ್ಮ ತಪ್ಪು ಕಲ್ಪನೆ. ನಾನಿವತ್ತು ಉದ್ದು, ಅಕ್ಕಿ ಯಾವುದನ್ನು ಸಹ, ಅವಲಕ್ಕಿನೂ ಸಹ ಬಳಸ್ತಾ ಇಲ್ಲ. ಯಾವುದನ್ನು ಬಳಸ್ತೇನೆ ಆರೋಗ್ಯಕರವಾದ ಹಾಗೆಯೇ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ನಾನು ತಗೊಂಡಿರೋದು 1 ಕಪ್ ರಾಗಿ, ಹಾಗೆಯೇ 1 ಕಪ್ ಹಾರ್ಸ್ ಗ್ರಾಮ್ ಅಥವಾ ಹುರುಳಿಕಾಳು, ಅದರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಬಾರ್ಲಿ, 1 ಚಮಚ ಆಗುವಷ್ಟು ಮೆಂತೆ ಕಾಳುಗಳನ್ನು ತಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಬೇಕು. ಕಾಳುಗಳೆಲ್ಲ ಮುಳುಗುವಷ್ಟು ನೀರು ಹಾಕಿ 5ರಿಂದ 6 ಗಂಟೆಗಳ ಕಾಲ ನೆನೆಯಲು ಇಡಬೇಕು. ಇದು ಚೆನ್ನಾಗಿ ನೆಂದಿದೆ. ನೆಂದ ಕಾಳುಗಳೆಲ್ಲ ಡಬಲ್ ಸೈಜ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀರನ್ನೆಲ್ಲ ಬಸ್ಕೊಳ್ಳೋಣ, ನೀರು ಬೇಡ. ಬರೀ ಕಾಳುಗಳನ್ನು ಮಿಕ್ಸಿ ಜಾರಲ್ಲಿ ತಗೊಂಡು ಸ್ವಲ್ಪ ಪ್ರತಿ ಬ್ಯಾಚ್ಗೂ ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸಿ ರುಬ್ಕೊಳ್ಳೋಣ. ಸ್ಮೂತ್ ಬ್ಯಾಟರ್ ಆಗೋ ತನಕ ರುಬ್ಕೊಳ್ಳೋಣ. ಇದು ರುಬ್ಕೊಂಡ ಮಿಶ್ರಣವನ್ನೆಲ್ಲ ಒಂದು ದೊಡ್ಡ ಬೌಲ್ಗೆ ತಗೊಳ್ಳೋಣ. ಹಾಗೆ 2 ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ಮೇಲೆ ಮುಚ್ಚಿ ಒಂದು 8ರಿಂದ 12 ಗಂಟೆಗಳ ಕಾಲ ಫರ್ಮೆಂಟೇಷನ್ಗೆ ಬಿಡಬೇಕಾಗತ್ತೆ. ಈಗ ಫರ್ಮೆಂಟೇಷನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಹಿಟ್ಟು. ವಾವ್! ನಿಮಗೆ ಆ ಬೇರೆ ಅಕ್ಕಿ ಮತ್ತು ಉದ್ದಿನ ಹಿಟ್ಟುನ ಥರ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದೆ ಪರ್ಫೆಕ್ಟ್ ಆಗಿರುವಂತಹ ಹಿಟ್ಟಿನ ಹದ ಬಂದಿದೆ ನೋಡಿ. ಇದನ್ನು ನೀವು ಇಡ್ಲಿ ಮಾಡೋಕ್ಕೂ ಯೂಸ್ ಮಾಡ್ಬೋದು, ಹಾಗೆಯೇ ದೋಸೆನೂ ಸಹ ಮಾಡ್ಕೋಬೋದು. ನೀವು ಪಡ್ಡು ಸಹ ಟ್ರೈ ಮಾಡ್ಬೋದು. ನಾನಿಲ್ಲಿ ಮಾಡಿ ತೋರಿಸ್ತಾ ಇಲ್ಲ. ನಿಮಗೆ ನೀವೇನಾದರೂ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಇಡ್ಲಿ ಮೌಲ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎಲ್ಲ ಸವರ್ಕೊಂಡು ಈ ರೀತಿ ಹಿಟ್ಟನ್ನು ಹಾಕ್ಕೊಂಡು ನಾವು ಸ್ಟೀಮಲ್ಲಿ ಒಂದು 12ರಿಂದ 15 ನಿಮಿಷಗಳ ಬೇಯಿಸಿದರೆ ನೋಡಿ, ಇದು ಇಡ್ಲಿ ಬೇಯ್ತಾ ಇರಲಿ. ಆ ಟೈಮಲ್ಲಿ ದೋಸೆನೂ ಸಹ ಮಾಡ್ಕೊಳ್ಳೋಣ. ಈಗ ದೋಸೆ ರೆಡಿ ಮಾಡೋಣ. ಕಾದಿದೆ ಹೆಂಚು, ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ನಿಮ್ಗೆ ಇಷ್ಟು ದಪ್ಪ ಬೇಕು ಅಂದರೆ ದಪ್ಪನೂ ಸಹ ಟ್ರೈ ಮಾಡ್ಬೋದು. ಯಾವ ಥರ ಸೆಟ್ ದೋಸೆ ಹದದಲ್ಲೂ ಸಹ ಟ್ರೈ ಮಾಡ್ಬೋದು.
ಒಂದು ಚಮಚ ಎಣ್ಣೆ ಅಥವಾ ತುಪ್ಪ ಏನಾದರೂ ಸೇರಿಸ್ಕೊಂಡು ದೋಸೆನ ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಚಮಚ ಎಣ್ಣೆ ಜೊತೆಗೆ 1.5 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಕ್ರಿಸ್ಪಿ ಆಗೋ ತನಕ ಬೇಯಿಸೋಣ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ, ಗೋಲ್ಡನ್ ಬ್ರೌನ್ ಆಗುತ್ತೆ. ತಿರ್ಸ್ಕೊಳ್ಳೋಣ, ಎರಡು ಸೈಡ್ ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಳ್ಳೋಣ. ವಾವ್, ಸೂಪರ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಸೂಪರಾಗಿದೆ, ಕ್ರಿಸ್ಪಿಯಾಗಿದೆ ನೋಡಿ. ಬಿಸಿ ಬಿಸಿ ದೋಸೆ, ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕ್ರಿಸ್ಪಿಯಾಗಿರುತ್ತೆ ಹೊರಗಡೆಯಿಂದ, ಹೆಲ್ದಿಯಾಗಿದೆ, ಹಾಗೆ ತುಂಬಾ ಟೇಸ್ಟಿಯಾಗಿದೆ. ನೋಡಿ ಇಲ್ಲಿ ನಿಮಗೆ ಚಟ್ನಿ ಜೊತೆ, ಸಾಂಬಾರು ಜೊತೆ, ಯಾವುದ್ರ ಜೊತೆನೂ ಸಹ ನೀವು ಎಂಜಾಯ್ ಮಾಡ್ಬೋದು. ನೋಡಿ, ಈಗ ಇಡ್ಲಿನೂ ಸಹ ರೆಡಿ ಆಯಿತು. ಬಿಸಿ ಇದೆ, ಸ್ವಲ್ಪ ತಣ್ಣಗಾದ್ಮೇಲೆ ಮೋಲ್ಡಿಂದ ತೆಗೆಯೋಣ. Wow, super soft and fluffy ಆಗಿರುವಂತಹ ಇಡ್ಲಿನೂ ಸಹ ರೆಡಿಯಾಗಿದೆ, ಸೂಪರಾಗಿದೆ. ವೈಟ್ ಕಲರ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ತುಂಬ ವೈಟ್ ಅನ್ನೋದು ಬಿಟ್ಬಿಡಿ. ಟೇಸ್ಟ್ ನೋಡಿ ತುಂಬ ಸೂಪರಾಗಿರುತ್ತೆ, ಮಾಮೂಲಿ ಇಡ್ಲಿಗಿಂತನೂ ರುಚಿಯಾಗಿರುತ್ತೆ. ಜೊತೆಗೆ ಹೆಲ್ತು ಸಹ ಮುಖ್ಯ ಅಲ್ವಾ? ಹೆಲ್ತಿಗೆ ಈ ಇಡ್ಲಿ ತುಂಬ ಒಳ್ಳೆಯದು. ಯಾಕಂದರೆ ಅದರಲ್ಲಿ ರಾಗಿ ಮತ್ತು ಹುರುಳಿಕಾಳು ಜೊತೆಗೆ ಬಾರ್ಲಿಯ ಎಲ್ಲದರ ಒಳ್ಳೆಯ ಅಂಶ ನಿಮ್ಮ ದೇಹಕ್ಕೆ ಸಿಗುತ್ತೆ. ಜೊತೆ ನಾವು ಫರ್ಮೆಂಟ್ ಮಾಡೋದ್ರಿಂದ ದೇಹ ಇದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿದ್ರಾ, high protein, high fiber ಹಾಗೆಯೇ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವಂತಹ ಇಡ್ಲಿ ಮತ್ತು ದೋಸೆ ಬ್ಯಾಟರ್ ಮಾಡೋದು ಹೇಗೆ ಅಂತ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಏನಾದರೂ ನೀವು ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ಮತ್ತು ಆರೋಗ್ಯಕರ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ bye, see you, take care.